ಅಂತೂ ಇಂತೂ ಮದ್ವೆ ಆಯ್ತು.
ಅಂತೂ ಇಂತೂ ಮದುವೆ ಆಯಿತು.
ಹಾಗೆ ಅಂದ್ಕೊಳ್ಬೇಕು ಆ್ಯಕ್ಚುಲಿ.
ಎಂತಕ್ಕೆ ಹಂಗೆ?
ತುಂಬ ಅಂದರೆ ತುಂಬ ಕಷ್ಟ ಇತ್ತು ಮದುವೆ ಆಗೋಕ್ಕೆ ನಮಗೆ. ತುಂಬ ಅಡೆತಡೆಗಳು ನೂರಿತ್ತು.
ಹ್ಮ್ ಹ್ಮ್.
ಅದೆಲ್ಲ ಮೀರಿ ಮದುವೆ ಆಯ್ತು ನಮ್ಮದು.
ಅದಂದ್ರೆ ಅದೇ ಒಂದು ಸುಮಾರು ವರ್ಷಗಳಿಂದ ಪ್ಲ್ಯಾನ್ ಆಗ್ತಾ ಇತ್ತು. ಕೆಲವು ಸಲ ಪೋಸ್ಟ್ಪೋನ್ ಆಗಿದ್ದಿದೆ. ಇನ್ನೇನು ಅಂದರೆ ಆ ಸಿಚುವೇಶನ್ಸ್ ಹೆಂಗೆ ಅಂತಂದ್ರೆ ಕತ್ತಿ ಅಲ್ಗಿನ ಮೇಲೆ ನಿಂತು ಮದುವೆ ಆಗಿರೋ ಥರದ ಸಿಚುವೇಶನ್ಸು, ನೋಡ್ಕೊಳ್ಳೋರು ಯಾರಿಲ್ಲ. ಸೊ ಈ ಥರದೆಲ್ಲ ಸಿಚುವೇಶನ್ ಇದ್ದ ಕಾರಣಕ್ಕೆ ಹೆಂಗಾಗುತ್ತೋ ಅನ್ನೋದೊಂದಿತ್ತು. ಆ್ಯಂಡ್ ಒನ್ ಥಿಂಗ್ ಬಹಳ ಸ್ಪಷ್ಟ ಇತ್ತು ನಮಗೆ, ಅದು ನಮ್ಮದು ಇವ್ರ ಜಾತಕ ಎಲ್ಲ ನೋಡಿದ್ರಿಂದ ನನ್ ಸ್ವಲ್ಪ ಮದುವೆ ತಡ ಆಗುತ್ತೆ, ಮದುವೆಗೊಂದಷ್ಟು ಅಡೆತಡೆಗಳು ಬರುತ್ತೆ ಅನ್ನೋದೆಲ್ಲ ಗೊತ್ತಿತ್ತು. ಸೊ ಅದಕ್ಕೆ ಬೇಕಾಗಿರೋ ಒಂದಷ್ಟು ತಯಾರಿಗಳನ್ನು ಮಾಡಿಕೊಂಡು ಆ ಸಿಚುವೇಶನ್ಸ್ ಇರುತ್ತಲ್ಲ, ಒಂದು 4, 5, 6 ವರ್ಷದಿಂದ ನಾವು ಅದಕ್ಕೆ ಪ್ರಿಪ್ರೇಷನ್ಸು, ಎಲ್ಲರನ್ನೂ ಒಪ್ಸೋವಂಥ ಪ್ರಯತ್ನ, ಎಲ್ಲರೂ ಒಪ್ಪಿಯೇ ಬರಬೇಕು, ಎಲ್ಲರೂ ಇದ್ದೇ ಆಗಬೇಕು ಅನ್ನೋದು, ಆ ಕಲ್ಪನೆಯ ಮದುವೆ ಆಗಬೇಕು ಅಂತಿತ್ತು. ಒಂದು 7 ವರ್ಷದ 8 ವರ್ಷದಿಂದ ಮದುವೆ ಆಗಬೇಕು ಅಂತ ಯೋಚನೆ ಮಾಡಿಕೊಂಡು ಫಿಕ್ಸ್ ಆಗಿದ್ವಿ. ಓಕೆ, 7 ಮದುವೆ ಅಂತೂ ಆಗಬೇಕು, ಹಿಂಗಾಗೆ ಆಗಬೇಕು ಅನ್ನೋದೊಂದಿತ್ತು. ಆ ಕಲ್ಪನೆಯನ್ನೇ ಮದುವೆ ಆಗೋದಕ್ಕಿದೆ ಅಲ್ಲ, ಆ 7-8 ವರ್ಷದ ಕಾಯುವಿಕೆ, ಅದು ಹಾಗೆ ಆ ಭಗವಂತ ಅದನ್ನ ಎಲ್ಲಾನು ಆ ಸಮಯ ಬಂದಾಗ ಕೂಡ್ ಬಂತು ಅಂತಾರಲ್ಲ, ಹಾಗೆ ಭಗವಂತ ಪ್ಲ್ಯಾನ್ ಮಾಡಿದ. ನಾವು ಹೆಂಗೆ ಅನ್ಕೊಂಡಿದ್ವಿ ಹಾಗೆ ಆಯಿತು.